ಸ್ನೇಹಿತರೆ, ಮತ್ತೊಂದು ವಿಡಿಯೋಗೆ ಸ್ವಾಗತ. ಬಿಗ್ ಬಾಸ್ ಸ್ಪರ್ಧಿ ರಕ್ಷಿತಾ ಶೆಟ್ಟಿ ಅವರ ವಿಶಿಷ್ಟ ಭಾಷೆ ಶೈಲಿಯ ಡೈಲಾಗ್ ಒಂದು ಸಖತ್ ಫೇಮಸ್ ಆಗಿದೆ. ಇದೀಗ ಇದೇ ಡೈಲಾಗ್ ಅನ್ನು ಬಳಸಿ ಗ್ರಾವಿಟಿ ಡ್ಯಾನ್ಸ್ ಅಕಾಡೆಮಿ ಸದಸ್ಯರು ಒಂದು ರ್ಯಾಪ್ ಹಾಡನ್ನು ಸೃಷ್ಟಿಸಿದ್ದು, ಅದು ಸಾಮಾಜಿಕ ಜಾಲತಾಣದಲ್ಲಿ ಭಾರೀ ವೈರಲ್ ಆಗಿದೆ. ಕನ್ನಡ, ತುಳು, ಹಿಂದಿ, ಇಂಗ್ಲಿಷ್ ಎಲ್ಲವೂ ಮಿಕ್ಸ್ ಮಾಡಿ ಮಾತನಾಡುವ ಮೂಲಕವೇ ಫೇಮಸ್ ಆದವರು ಬಿಗ್ ಬಾಸ್ನಲ್ಲಿ ಸದ್ಯ ರಕ್ಷಿತಾ ಶೆಟ್ಟಿ. ಸದ್ಯ ಇವರ ಹವಾ ಜೋರಾಗಿದೆ ನಡೆಯುತ್ತಿದೆ. ಇವರ ಅಭಿಮಾನಿಗಳ ಸಂಖ್ಯೆಯು ದಿನ ದಿನ ಹೆಚ್ಚಾಗುತ್ತಲೇ ಇದೆ. ಅವರ ಜೊತೆಗೇನೆ ಬಿಗ್ ಬಾಸ್ ಸ್ಪರ್ಧಿಗಳಿಗೆ ಸುಲಭದಲ್ಲಿ ಆಹಾರ ಆಗ್ತಿರೋದು ಕೂಡ ಇದೇ ರಕ್ಷಿತಾ. ಇವರ ವಿರುದ್ಧ ಮಾತನಾಡಿ ಸುದೀಪ್ ಸರ್ ಅವರಿಂದ ಬೈಸಿಕೊಂಡವರು ಅನೇಕರಿದ್ದಾರೆ. ನೀವು ನ್ಯಾಯ ಕೊಡಬೇಕಿತ್ತು, ನೀವು ಎಂತ ಮಾಡಿದ್ರಿ, ನನ್ನ ಫೇಮಸ್ನಲ್ಲಿ ನೀವು ಇದೇ ಆಗ್ತೀರಾ ಎನ್ನುವ ಮಾತನ್ನು ರಕ್ಷಿತಾ ಶೆಟ್ಟಿ ಗರಂ ಆಗಿ ಹೇಳಿದ್ರೆ, ಮಂಜು ಭಾಷಿಣಿ ಅವರು ಅಷ್ಟೇ ಕೂಲ್ ಆಗಿ ನಾನು ಅದೇ ಆಗ್ತೀನಿ ಎಂದಿದ್ದರು. ಈ ಡೈಲಾಗ್ ಈಗ ಸಖತ್ ಫೇಮಸ್ ಆಗಿದೆ. ಇದೀಗ ಇವರ ಇದೇ ಡೈಲಾಗ್ನಿಂದ ರ್ಯಾಪ್ ಸಾಂಗ್ ಕೂಡ ಮಾಡಲಾಗಿದೆ. ಅಬ್ಬಬ್ಬಾ ಎನ್ನುವಂತೆ ಪರ್ಫಾರ್ಮೆನ್ಸ್ ಕೊಟ್ಟಿದ್ದಾರೆ ಗ್ರಾವಿಟಿ ಡ್ಯಾನ್ಸ್ ಅಕಾಡೆಮಿ ಸದಸ್ಯರು. ಇದೀಗ ಭಾರೀ ವೈರಲ್ ಆಗಿದೆ. ಒಂದು ಡೈಲಾಗ್ ಅನ್ನು ಹೇಗೆ ರ್ಯಾಪ್ ಮಾಡಬಹುದು ಎನ್ನುವುದನ್ನು ಇಲ್ಲಿನ ಮಕ್ಕಳು ತೋರಿಸಿಕೊಟ್ಟಿದ್ದಾರೆ.